ಈ kubera ಪ್ರಪಂಚದಲ್ಲಿ ಎಲ್ಲರ ಕಷ್ಟವನ್ನ ನಿವಾರಣೆ ಮಾಡಬೇಕಾಗಿರ್ತಕ್ಕಂಥದ್ದು ಈ kubera. ಆ kubera ಸ್ವಾಮಿಯ ವಿಗ್ರಹ ಇದು ನೋಡಿ. ಇಲ್ಲಿ ಚಿನ್ಮುದ್ರೆಯನ್ನ ಇಟ್ಕೊಂಡಿದ್ದಾರೆ. ಕೈಯ ಒಳಗಡೆ ಒಂದು ಮೀನನ್ನ ಇಟ್ಕೊಂಡು ಕುಳಿತಿರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಈ kubera ವಿಗ್ರಹ ಬಹಳ ವಿಶೇಷಗಳಲ್ಲಿ ವಿಶೇಷವಾಗಿ ಜನರಿಗೆ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸಹಕಾರ ಆಗ್ತಿರೋದನ್ನ ನಾವು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಇದು saligrama, ನಾನು ಮುಟ್ಟೋದಿಲ್ಲ saligrama ನೋಡಿ. ಇಲ್ಲಿ ಈ saligrama ನೋಡಿ, ಇದು ಬಂದಿರೋದೇ ಹೀಗೆ. ಇದ್ರ ಒಳಗಡೆ ಶ್ರೀಚಕ್ರ, ಒಳಗಡೆ ಚಕ್ರ ಇರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಶ್ರೀಚಕ್ರ ಇಲ್ಲಿ ಕಾಣಿಸ್ತಾ ಇದೆ. ಈ saligrama ನೋಡಿ, ಇದು ವರಾಹ ಸ್ವಾಮಿಯವರ saligrama. ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಇದ್ರ ಒಳಗಡೆ ಇದು kubera ಮಹಾಲಕ್ಷ್ಮಿಯ saligrama ಅಂತ ಕರಿತೀವಿ. ಈ ರೀತಿಯಾಗಿ ತುಂಬಾ ಸಾಲಿಗ್ರಾಮಗಳು. ಇದನ್ನ ದೇವರಿಗೆ ಮಾಲೆಯನ್ನ ಹಾಕ್ತೀವಿ. ವಾರಕ್ಕೆ ಒಂದು ಬಾರಿ ಇದನ್ನು ತೆಗಿತೀವಿ. ಶನಿವಾರ ಮತ್ತು ಭಾನುವಾರ ಈ ಮಾಲೆಗಳನ್ನ ಚೇಂಜ್ ಮಾಡ್ತಾ ಹೋಗ್ತೀವಿ. ಈ ರೀತಿಯ 4 ಮಾಲೆಗಳು ನಮ್ಮಲ್ಲಿದೆ. ಅದರ 108 ಸಾಲಿಗ್ರಾಮಗಳಿದೆ. ಇದ್ರ ಮೇಲ್ಗಡೆಯಿಂದ ಹಾಕೊಂಡ್ರೆ ಸಹಜವಾಗಿ ಏನಂದ್ರೆ ಮನುಷ್ಯನಿಗೆ ತುಂಬಾ ದೋಷಗಳು ಬರ್ತಕ್ಕಂಥದ್ದು, ಅವ್ರ ಕಷ್ಟ ಬರ್ತಕ್ಕಂಥದ್ದು 2-3 ಕಾರಣಗಳಿಗೆ. ಒಂದು ತುಂಬಾ ಸರ್ಪದೋಷಕ್ಕೆ ಬರುತ್ತೆ, ಪಿತೃದೋಷಕ್ಕೆ ಬರುತ್ತೆ. ಅವ್ರಿಗೆ ಜಾಸ್ತಿ ಕಷ್ಟಗಳನ್ನ ಕಾಣ್ತೇವೆ ನಾವು. ಸರ್ಪದೋಷಕ್ಕೆ ಸರ್ಪಶಾಂತಿಯನ್ನ ಮಾಡಿಸ್ಕೊಂಡು ಪರಿಹಾರವನ್ನು ಮಾಡ್ಕೊಳ್ತಾರೆ. ಪಿತೃದೋಷಕ್ಕೆ ಎಲ್ಲರೂ ನಾರಾಯಣ ಬಲಿಯನ್ನು ಮಾಡಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಪಿತೃದೋಷದ ವಿಶೇಷ ಏನಂತಂದ್ರೆ, ಈ ಸಾಲಿಗ್ರಾಮಗಳ ಈ ತೀರ್ಥವನ್ನು ಹಾಕಿಸ್ಕೊಳ್ಳೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಯಾಕೆ ಅಂತ ಕೇಳ್ತಾರೆ, ಒಬ್ಬ ಮನುಷ್ಯ ಕಟ್ಟಕಡೆಯಲ್ಲಿ ಅವರ ಅಂತ್ಯಕಾಲದಲ್ಲಿ saligrama ತೀರ್ಥವನ್ನ ಶಂಖದಲ್ಲಿ ಬಿಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಅದನ್ನ ಬಿಟ್ರೆ ಅವರಿಗೆ ಸ್ವರ್ಗದಲ್ಲಿ ಜಾಗ ಸಿಗುತ್ತೆ ಅಂತ ಕರೀತಾರೆ. ಆ ಕಾರಣಕ್ಕೆ ಈ saligrama ತೀರ್ಥ ಅಷ್ಟು ಪವಿತ್ರ. ಇದನ್ನು ಒಂದು ಬಾರಿ, ಇದನ್ನು 9 ಬಾರಿ ಹಾಕಿಸ್ಕೊಳ್ಬೇಕು. ತುಂಬಾ ಜನ ಕನ್ಫ್ಯೂಷನ್ ಇದ್ದಾರೆ. 9 ಬಾರಿ ಹಾಕಿಸ್ಕೊಂಡ್ರೆ ಆ ಒಳಗಡೆ ಇರ್ತಕ್ಕಂಥ ನೆಗೆಟಿವ್ ಎನರ್ಜಿ, ಮಾಟ ಮಂತ್ರ, ದೃಷ್ಟಿದೋಷ, ಗಾಳಿ ಸೋಂಕು ಇದೆಲ್ಲವೂ ನಿವಾರಣೆ ಆಗೋದನ್ನು ನಾವು ಕಾಣ್ತೇವೆ. ವಿಶೇಷವಾಗಿ ಗಾಳಿ ಸೋಂಕು ಏನಿದೆಯಲ್ಲ, ಇದುವರೆಗೆ ಈಗ ಒಂದು ವಾರದಲ್ಲಿ 4-5 ಜನಕ್ಕೆ ದೇಹದ ಒಳಗಡೆ ಇರ್ತಕ್ಕಂಥ ಗಾಳಿ ಸೋಂಕು ಹೊರಗಡೆ ಬರ್ತಿರೋದನ್ನು ನಾವು ಕಾಣ್ತೇವೆ. ಸೊ ಹಾಗಾಗಿ ಈ ಒಂದು saligrama ತೀರ್ಥ ಪರಮ ಔಷಧ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪರಪುರುಷೋ ವೈ ನಾರಾಯಣೋ ಧಾಮಯತಃ ನಾರಾಯಣ ಪ್ರಾಣೋ ಜಾಯತ ನರಃ ಸರ್ವೇಂದ್ರಿಯಾಣಿ ಚ तं ವಾಯೋ ಯೋ.
ಪೃಥಿವೇ ವಿಶ್ವಸ್ಯ ಧಾರಿಣಿ ನಾರಾಯಣಾಯ जायते ನಾರಾಯಣಾದ್ವಿಂದೋ ಜಾಯತೆ ನಾನಾರೂಪಾಣಿ ವಿದ್ಯಾರುದ್ರಾಯ ರೂಪಾಣಿ ಚ ಸಂಜಾಯಂತೆ ನಾರಾಯಣ.